ನಮ್ಮ ನಾಯಕರಂತ ಈಶ್ವರಪ್ಪನವರು ಬಂಡಾಯ ನಿಂತ್ಕೊಂಡಿದ್ದಾರೆ. ಇಷ್ಟು ಮಾತ್ರ ಹೇಳ್ತೀನಿ ತಾಯಿ, ಕಾರ್ಯಾಲಯ ಬೇರೆ ಅಲ್ಲ, ದೇವಸ್ಥಾನ ಬೇರೆ ಅಲ್ಲ, ಆ ದೇವ್ರ ಜಾಗದಲ್ಲಿ ನೀವಿದ್ದೀರಿ. ನಾನೇನಾದ್ರೂ ನನ್ನ ಇವತ್ತು ಒಂದು ಒಂದು ಪದ ಸುಳ್ಳು ಹೇಳಿದ್ರು ಕೂಡ ದೇವ್ರು ನನ್ನ ನೋಡ್ಕೊಂತಾನೆ. ನಮ್ಮ ಪಕ್ಷದಿಂದ ನಮ್ಮ ಪಕ್ಷದಿಂದ ಎಲ್ಲ ರೀತಿಯಿಂದ ಪ್ರಯತ್ನಗಳನ್ನ ಪಾಸಿಟಿವ್ ಆಗಿ ಏನೇನ್ ಬೇಕು ಎಲ್ಲ ಪ್ರಯತ್ನಗಳು ಆಗಿತ್ತು. ತಿಮ್ಮಣ್ಣ ಹೈಕಮಾಂಡ್ ಅಂತ ಇದ್ದೇ ಇದೆ, ಎಲ್ಲದೂ ಕೂಡ ಪರಿಗಣಿಸ್ತಾರೆ. ನೋಡಿ, ಒಂದೊಂದು ನೋಡಿ, ಈಗ ನಮ್ಮ ಕರ್ನಾಟಕದ್ದು ಚಿತ್ರದುರ್ಗ ಬಿಟ್ಟು ಎಲ್ಲದೂ ಅನೌನ್ಸ್ ಮಾಡಿದ್ವಿ ಅಂದ್ರೆ ಗಡಿಬಿಡಿ ಮಾಡ್ಕೊಂತಿಲ್ಲ, ಒಂದೊಂದು ಕೂಡ ಮೈಕ್ರೋಸ್ಕೋಪ್ ಅನ್ನು ಇಟ್ಕೊಂಡು, ದುರ್ಬೀನ್ ಇಟ್ಕೊಂಡು ಪರಿಶೀಲನೆ ಮಾಡಿ. ಯಾಕಂದ್ರೆ ನಾನೂರು ಪ್ಲಸ್ ಈ ಬಾರಿ ಎನ್ ಡಿ ಎ ಸೀಟ್ ಗೆಲ್ಲಬೇಕು ಸಂಕಲ್ಪ ಮಾಡಿದ್ದಾರೆ. Jammu Kashmir article three seventy ವಾಪಸ್ ತಗೊಂಡಾಯ್ತು. ಹಾಗೆ ಮುನ್ನೂರ ಎಪ್ಪತ್ತು ಸೀಟ್ಗಳನ್ನ ಗೆಲ್ಲೋ ಮುಖಾಂತರ ಬಿಜೆಪಿ ಆರ್ಟಿಕಲ್ ತ್ರೀ ಸೆವೆಂಟಿ ಗೌರವ ಸಲ್ಲಿಸಬೇಕು ಅಂತೇಳಿ ಪಕ್ಷ ಸಂಕಲ್ಪ ಮಾಡಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಪಕ್ಷದ ಹೈಕಮಾಂಡ್ ಪ್ರಧಾನಮಂತ್ರಿ ಕೂಡುವಂತ ಜಾಗ, ಅವ್ರು ಕೂತ್ಕೊಂಡು ರಾಷ್ಟ್ರೀಯ ಅಧ್ಯಕ್ಷ ಕೂತ್ಕೊಂಡು ಆದಂತ ತೀರ್ಮಾನಕ್ಕೆ ಇವತ್ತು ಯಡಿಯೂರಪ್ಪನವರು ಇದಕ್ಕೆ ಪಾತ್ರದಾರರ ಆಗಲ್ಲ. ಅವರು ಕೂಡ ಒನ್ ಆಫ್ the ಆ ಒಂದು ಚುನಾವಣಾ ಆಯೋಗದ ಒಬ್ಬರು ಸದಸ್ಯರಾಗಿರ್ತಾರೆ. ನಮಗೂ ಕೂಡ ನೋವಿದೆ, ನಮ್ಮ ಕಾರ್ಯಕರ್ತರ ಮನೆ ಒಳ್ಳೇದಾಗ್ಬೇಕಿತ್ತು ಅಂತ ಹೇಳಿ. ಆದ್ರೆ ಇಷ್ಟಕ್ಕೆ ಭವಿಷ್ಯ ಮುಗಿಯಲ್ಲ, ಇದೆ ಒಳ್ಳೆ ದಿನಗಳಿದೆ, ಇನ್ನೂ ವಿಶ್ವಾಸ ಇದೆ. ಗೌರವ ಹಿರಿಯರು ಮರುಚಿಂತನೆ ಮಾಡ್ಬೋದು ಅಂತ ಒಂದು ವಿಶ್ವಾಸ ಇದೆ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ನಾವಂತೂ ರಾಘಣ್ಣ ಅಭ್ಯರ್ಥಿ, ಭೀಮಣ್ಣ ಇದು ಯಾವುದು ವಿಚಾರ ಅಲ್ಲ. ಇವತ್ತು ಚುನಾವಣೆ ನಡೀತಿರೋದು ಯಾವ್ದೋ ಗ್ಯಾರಂಟಿ ಚುನಾವಣೆ ಅಲ್ಲ. ಇವತ್ತು ಚುನಾವಣೆ ನಡೀತಿರೋದು ನಮ್ಮ ರಾಷ್ಟ್ರೀಯತೆ ವಿಚಾರಗಳು. ನಮ್ಮ ರಾಷ್ಟ್ರ ಚೆನ್ನಾಗಿದೆ, ನಾವು ಇಲ್ಲಿರುವಂತ ಅಕ್ಕ ತಂಗಿ ಅಣ್ಣ ತಂದೆ ಚೆನ್ನಾಗಿರ್ಬೇಕು. ನಮ್ಮ ದೇಶದ ಭವಿಷ್ಯದ ಚುನಾವಣೆ, ನಮ್ಮ ದೇಶದ ಹಿಂದುತ್ವವನ್ನು ಒಪ್ಕೊಂಡು ದುಬೈಯಲ್ಲಿ ಮೊನ್ನೆ ಗುರು ನಾರಾಯಣರ ದೇವಸ್ಥಾನ ಉದ್ಘಾಟನೆ ಆಯ್ತು, ಮೋದಿಜಿಯವರು ಉದ್ಘಾಟನೆ ಮಾಡೋದು.